ತಿ. ನರಸೀಪುರದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಕ್ಷೇತ್ರ ಶಿಕ್ಷಣ ಇಲಾಖೆ ಮತ್ತು ಇನ್ವೆಂಟ್ರಿಕ್ ಇನ್ಫೋ ಸೊಲ್ಯೂಷನ್ bengaluru ಸಹಭಾಗಿತ್ವದಲ್ಲಿ ನೂತನ ಶಾಲಾ ಕಟ್ಟಡ ಉದ್ಘಾಟನೆ ಹಾಗೂ ಶಾಲಾ ವಾರ್ಷಿಕೋತ್ಸವ ಕಾರ್ಯಕ್ರಮ ನಡೆಯಿತು. ನೂತನ ಶಾಲಾ ಕಟ್ಟಡವನ್ನು ಸಾಹಿತಿ ಹಾಗೂ ಚಲನಚಿತ್ರ ನಿರ್ದೇಶಕ ನಾಗತಿಹಳ್ಳಿ ಚಂದ್ರಶೇಖರ್ ಉದ್ಘಾಟಿಸಿದರು. ಇದೇ ವೇಳೆ ಮಾತನಾಡಿದ ಸರ್ಕಾರಿ ಶಾಲೆಯನ್ನು ದತ್ತು ಸ್ವೀಕಾರ ಮಾಡಿದ ಕೆಂಪೇಗೌಡರು ಈ ಶಾಲೆಯನ್ನು ಇಡೀ ರಾಜ್ಯದಲ್ಲಿ ಮಾದರಿ ಶಾಲೆಯನ್ನಾಗಿ ಮಾಡಬೇಕೆಂದು ಕಲ್ಪನೆ ಹೊಂದಿದ್ದೇನೆ. ಅದಕ್ಕೆ ಗ್ರಾಮದ ಮುಖಂಡರುಗಳು ಮತ್ತು ಸುತ್ತಮುತ್ತಲ ಗ್ರಾಮದ ಮಕ್ಕಳ ಪೋಷಕರ ಸಹಕಾರ ಮುಖ್ಯ. ಪೋಷಕರು ಸರ್ಕಾರಿ ಶಾಲೆಗೆ ಮಕ್ಕಳನ್ನು ನಮೂದಿಸಿ ಎಂದು ಮನವಿ ಮಾಡಿದರು.
ಮೆಚ್ಚುವ ಒಬ್ಬ ಒಂದು ವಿದ್ಯಾರ್ಥಿ ಚೆನ್ನಾಗಿ ಓದಿದರೆ, ಯಾರೋ ಒಬ್ಬ ಸ್ವಸ್ಥನಾದರೆ ಜೀವನದಲ್ಲಿ ಅದನ್ನು ತಾಳಿಕೊಳ್ಳಲಾಗದ ಸಂದರ್ಭಕ್ಕೆ ನಾವು ಹೋಗ್ಬಿಟ್ಟಿದ್ದೇವೆ. ಇದನ್ನು ಬಹುತೇಕ 3 ದಶಕಗಳ ಕಾಲ ನಾನು ಒಬ್ಬ ಹಳ್ಳಿಯ ಯುವಕನಾಗಿ ಹಳ್ಳಿಯಲ್ಲಿ ಕೆಲಸ ಮಾಡ್ತಾ ಬಂದು ಅದನ್ನು ಅನುಭವಿಸಿದ್ದೇನೆ. ಹಳ್ಳಿಗೆ ಹೋಗ್ತಾ ಹೋಗ್ತಾ ನಗನಗ್ತಾ ಹೋಗಿ ಹಳ್ಳಿಯಿಂದ ದುಃಖವನ್ನು ಹೊತ್ತು ವಾಪಸ್ ಬಂದಿದ್ದೇನೆ. ಮತ್ತೆ ಆತ್ಮಾವಲೋಕನ ಮಾಡಿದ್ದೇನೆ. ಯಾರೂ ಬಂದು ಯಾಚನಹಳ್ಳಿಯವರು ಹೋಗಿ ಕೆಂಪೇಗೌಡರಿಗೆ ಸ್ಕೂಲ್ ಮಾಡಿ ಅಂತ ಹೇಳಿಲ್ಲ. ಅವ್ರ ತೃಪ್ತಿಗೆ ಅವ್ರು ಬಂದಿದ್ದಾರೆ. ನಾವೆಲ್ಲ ನಮ್ಮ ಖುಷಿಗೆ ಮಾಡಬೇಕಷ್ಟೇ, ನಮ್ಮ ಸಂತೋಷಕ್ಕೆ ಮಾಡಬೇಕು. ಪ್ರತಿಕ್ರಿಯೆಗಳ ಬಗ್ಗೆ, ನಾಳೆಗಳ ಬಗ್ಗೆ ಯಾವ ಯೋಚನೆಯನ್ನೂ ಇಟ್ಕೊಳ್ಳದೆ ಮಾಡಬೇಕು. ಆಮೇಲೆ ಕನ್ನಡ ಶಾಲೆ ನೋಡಿ ಎಷ್ಟು ಚೆನ್ನಾಗಿದೆ ಅಂದರೆ, ಇಲ್ಲಿ ಸರ್ಕಾರ ಕನ್ನಡ ಎರಡು ಇದೆ. ಕನ್ನಡ ನಮ್ಮ ಮಾತೃಭಾಷೆ, ಸರ್ಕಾರ ಅನ್ನೋದು ನಮ್ಮ ಭಾಗ. ಒಂದು ಸರ್ಕಾರಿ ಶಾಲೆ, ಒಂದು ಸರ್ಕಾರಿ ಬಸ್ಸು, ಒಂದು ಸರ್ಕಾರಿ ಕಾರ್ಖಾನೆ, ಉದ್ದಿಮೆ, ಸರ್ಕಾರಿ ಕಚೇರಿ, ಸರ್ಕಾರಿ ರಸ್ತೆ, ಅವು ಚೆನ್ನಾಗಿರ್ಬೇಕು ಪ್ರಜಾಪ್ರಭುತ್ವದಲ್ಲಿ. ಅವು ಚೆನ್ನಾಗಿದ್ರೆ ನಾವು ಚೆನ್ನಾಗಿದ್ದೀವಿ, ನಮ್ಮ ಪ್ರತಿಫಲ ಅದು ಪ್ರತಿಫಲನ, ನಾವು ಕಟ್ಟುವ ತೆರಿಗೆ. ಆದ್ರಿಂದ ಪ್ರತಿ ಹಳ್ಳಿಯ ಒಂದು ಸರ್ಕಾರಿ ಶಾಲೆ ಇದೆಯಲ್ಲ, ಅದು ಒಂದು ಸಾಂಸ್ಕೃತಿಕ ಕೇಂದ್ರ ಇದ್ದ ಹಾಗೆ. ಅಲ್ಲಿ ಎಲ್ಲ ಕುಳಿತು ಚರ್ಚಿಸುವ, ಇವತ್ತು ಆಗ್ತಕ್ಕಂಥ ಒಂದು ನವೀಕರಣ ಇದೆಯಲ್ಲ ಈ ಶಾಲೆದು, ಅದು ಇಂದಿನ ನವೀಕರಣ ಮಾತ್ರವಲ್ಲ, ನಾಳೆಯ ಕನ್ನಡ ಶಾಲೆಯ ಕಂದಮ್ಮಗಳ ನವೀಕರಣ, ಅವರ ಭವಿಷ್ಯದ ನವೀಕರಣ. ನಾಳೆ ಅವರೆಲ್ಲ ಇಲ್ಲಿ ಓದಿದವರು ಏನೆಲ್ಲ ಆಗಲಿಕ್ಕೆ ಸಾಧ್ಯ ಇದೆ. ಈ ದೇಶದ ಎಲ್ಲ ಕ್ಷೇತ್ರಗಳಲ್ಲಿರುವ ಮಹತ್ವದ ಗಣ್ಯ ಮಹನೀಯರೆಲ್ಲ ಬಂದಿರೋದು ಹಳ್ಳಿಗಳ ಕನ್ನಡ ಶಾಲೆಗಳಿಗೆ, ಅದರಲ್ಲೂ ಕುಗ್ರಾಮಗಳ ಕನ್ನಡ ಶಾಲೆಗಳು. ಇವತ್ತು ನಾವು ಸ್ಥಿತ್ಯಂತರವನ್ನು ಕಾಣ್ತಿದ್ದೇವೆ. ಕನ್ನಡದ ಜೊತೆಗೆ ನಾವು ಇಂಗ್ಲಿಷ್ ಕಲಿಸಬೇಕಾಗಿದೆ, ಕಲಿಸಬೇಕು. ಆದರೆ ಕನ್ನಡಕ್ಕೆ ಮೊದಲ ಆದ್ಯತೆ ಇಟ್ಕೋಬೇಕು. ಮಕ್ಕಳು ಇಂಗ್ಲಿಷ್ ಕಲಿಬಾರ್ದು ಅಂತ ಹೇಳೋದು ತಪ್ಪು. ಯಾಕೆಂದ್ರೆ ನಗರೀಕರಣ, ಖಾಸಗೀಕರಣ, ಜಾಗತೀಕರಣ ನಮ್ಮ ಹಳ್ಳಿಗಳನ್ನು ಆವರಿಸಿದೆ. bengaluru ಮಹಾನಗರದಲ್ಲಿ ಸಿಕ್ಕುವಂಥದ್ದು ನಿಮ್ಮ ಕೈಗೂ ಸಿಗ್ತಿದೆ. ಎಲ್ಲ ರೀತಿಯಲ್ಲಿ ಸಂಪರ್ಕ ಸಾಧನಗಳಿರ್ಬೋದು, ಸೌಲಭ್ಯಗಳಿರ್ಬೋದು. ಹಾಗಾಗಿ ಹಳ್ಳಿ ಮತ್ತು ನಗರದ ನಡುವಿನ ಕಂದರ ಕಡಿಮೆ ಆಗ್ತಾ ಹೋಗ್ತಾ ಇದೆ.
ಈ ಹೊತ್ತಿನಲ್ಲಿ ನಮ್ಮ ಹಳ್ಳಿಯಲ್ಲಿದ್ದ ಸಂಸ್ಕೃತಿ, ತಾಯ್ತನ, ಆತಿಥ್ಯ, ಒಟ್ಟು ಬಾಳುವ ಸಮುದಾಯದ ಚಟುವಟಿಕೆಗಳು, ಒಂದು ಮನೆ ಮದುವೆ ಅಂದರೆ ಎಲ್ಲ ಸೇರಿ ಮಾಡೋದು, ಒಂದು ನಾಮಕರಣ ಅಂದರೆ ಎಲ್ಲ ಸೇರಿ ಮಾಡೋದು, ಕಾರ್ಯ ಅಂದರೆ ಪ್ರತಿಯೊಬ್ಬರು ಭಾಗವಹಿಸ್ತಕ್ಕಂಥ ಆ ಥರದ ಸಾಮುದಾಯಿಕ ಬದುಕು ನಾಶವಾಗ್ಬಿಟ್ಟಿದೆ. ಅದು ಉಳಿಸ್ಕೋಬೇಕು ಅಂದರೆ ನಾವು ನಮ್ಮ ಹಳ್ಳಿಯ ಸಮಗ್ರವನ್ನು ಕಾಪಾಡ್ಕೋಬೇಕು. ಅದರ ಒಂದು ಪ್ರತಿನಿಧಿ ಕನ್ನಡ ಶಾಲೆ. ನಮ್ಮ ಹಳ್ಳಿಯ ಶಾಲೆಗೆ ನಾಗತಿಹಳ್ಳಿಯಲ್ಲಿ 125 ವರ್ಷ, 100 ವರ್ಷ ತುಂಬಿತು. ಅಂದರೆ 1925ರಲ್ಲಿ ಬ್ರಿಟಿಷರು ಶುರು ಮಾಡಿದ ಶಾಲೆ ಹೆದ್ದಾರಿ ಪಕ್ಕದಲ್ಲಿದೆ. ಯಾಚನಹಳ್ಳಿ ಅಷ್ಟು ದೊಡ್ಡ ಶಾಲೆ ಅಲ್ಲ ನಮ್ಮದು, ದೊಡ್ಡ ಊರಲ್ಲ. ಸರಿ, ನಾನು ಆ ಶಾಲೆಗೆ ಅಂಟ್ಕೊಂಡೆ. ಆ ಶಾಲೆಯಲ್ಲಿ ಏನೋ ಒಂದಿಷ್ಟು ಕೆಲಸ ಮಾಡ್ಕೊಂಡು ಬಂದಿದ್ದೀನಿ. ಇತ್ತೀಚೆಗೆ ಕನ್ನಡ ಮಾಧ್ಯಮಕ್ಕೆ ಮಕ್ಕಳೇ ಬರೋಕ್ಕೆ ಶುರು ಕಡಿಮೆ ಆಗೋಯ್ತು. ಇಂಗ್ಲಿಷ್ ಮಾಧ್ಯಮವನ್ನು ಪರಿಚಯಿಸಿದ್ವಿ. ಇಂಗ್ಲಿಷ್ ಮಾಧ್ಯಮ ಪರಿಚಯಿಸಿದ ತಕ್ಷಣ ಮಕ್ಕಳ ಸಂಖ್ಯೆ ಏನು ಜೋರು ಸಂಖ್ಯೆಯಲ್ಲಿ ಮಕ್ಕಳು ಪ್ರವೇಶ ಮಾಡಿದರು. ಆಶ್ಚರ್ಯ, ಇಂಗ್ಲಿಷ್ ಕಲಿಯುವ ಹಂಬಲ, ಇಂಗ್ಲಿಷ್ ಶಾಲೆಗೆ ಮಕ್ಕಳನ್ನು ಸೇರಿಸಬೇಕು ಅಂತ ಕೂಲಿ ನಾಲಿ ಮಾಡೋರ್ಗು ಅನ್ನಿಸ್ತಾ ಇದೆಯಲ್ಲ, ಇದೊಂದು ದೊಡ್ಡ ಅಚ್ಚರಿ. ಯಾವುದು ಸರಿ ಯಾವುದು ತಪ್ಪು ಚರ್ಚೆ ಅಲ್ಲ. ಕಾಲ ಬದಲಾಗ್ತಿದೆ. ಎಷ್ಟು ಮಟ್ಟಿಗೆ ಬದಲಾಗ್ತಿದೆ ಅಂದರೆ, ಕಳೆದ ಜೂನ್ 5ನೇ ತಾರೀಕು ನಮ್ಮ ಹಳ್ಳಿಯಲ್ಲಿ ಒಂದು ಕಾರ್ಯಕ್ರಮ ಆಯಿತು. ಒಬ್ಬ ಅಜ್ಜಿ ಇದ್ದಾರೆ ಕೊಪ್ಪಳ ಅಂತ ಒಂದು ಊರಿನಲ್ಲಿ. ಮೇಲೆ ಆ ಶಾಲೆಯಲ್ಲಿ ಬಿಸಿ ಊಟ ಮಾಡಿ ಬಡಿಸ್ಕೊಂಡು ಮಕ್ಕಳಿಗೆ ಊಟ ಬಡಿಸ್ಕೊಂಡು ಅಲ್ಲೇ ಇದ್ದಾರೆ ಅವರು ಶಾಲೆಯಲ್ಲಿ. ಈ ಥರದ ಜೀವಗಳು ಇನ್ನೂ ಹಳ್ಳಿಗಾಡಲ್ಲಿದ್ದಾರೆ. ಅವ್ರನ್ನ ನಾವು ನಂಬಬೇಕು, ಮೆಚ್ಚಬೇಕು, ಗೌರವಿಸಬೇಕು. ನಾನು ಅವರನ್ನು ನಮ್ಮ ಹಳ್ಳಿಗೆ ಕರೆಸಿ ಜೂನ್ 5ನೇ ತಾರೀಕು ಒಂದು 100 ಗಿಡಗಳನ್ನ, ಯಾಕೆಂದ್ರೆ ಜೂನ್ 5 ಪರಿಸರ ದಿನ ಅಂತ, 100 ಗಿಡಗಳನ್ನ ನೆಟ್ವಿ. ನೆಟ್ಟಾದ ಮೇಲೆ ಗಿಡಗಳನ್ನ ನಾನು ಬೆಂಗಳೂರಿಗೆ ಬಂದ ಮೇಲೆ ಮರುದಿನ ಶಾಲೆಯ ಮುಖ್ಯೋಪಾಧ್ಯಾಯರಿಗೆ ಫೋನ್ ಮಾಡಿ ಮೂರು ಮೂರು ಮಕ್ಕಳಿಗೆ ಒಂದೊಂದು ಗಿಡ ವಹಿಸಿ ಆ ಮಕ್ಕಳು ಬಿಡುವಿನ ವೇಳೆಯಲ್ಲಿ ಲಂಚ್ ಅವರ್ನಲ್ಲಿ ಆ ಗಿಡಕ್ಕೆ ನೀರು ಗೊಬ್ಬರ ಹಾಕಿ ಬೆಳೆಸಬೇಕು, ಆ ಮಗು ನಂದು ಗಿಡ ಅನ್ನುವಂಥ ಪ್ರೀತಿ ಬೆಳೆಸ್ಕೋಬೇಕು ಅಂತ ನಾನು ಸಾಹಿತ್ಯ ಭಾವಾವೇಶದಲ್ಲಿ ಅವರಿಗೆ ಬುದ್ಧಿ ಹೇಳ್ತಾ ಇದ್ದೆ. ಅವ್ರು ಸ್ವಲ್ಪ ಹೊತ್ತು ಕೇಳಿಸ್ಕೊಂಡಾದ್ಮೇಲೆ, ಸಾರ್ ನೀವು ತುಂಬ ಹಳೆ ಕಾಲದವರು ಸರ್, ಹಾಗೆಲ್ಲ ಮಾಡಂಗಿಲ್ಲ ಸರ್. ಯಾಕಪ್ಪ ಅಂದೆ. ಮಕ್ಕಳು ಕೈ ಮಣ್ಣು ಮಾಡ್ಕೊಂಡ್ರು ಬೈತಾರೆ ಸರ್, ಸ್ಕೂಲ್ಗೆ ಹೋಗೋದು ನೀನು ಕೆಲಸ ಮಾಡೋದಕ್ಕೋ ಓದೋದಿಕ್ಕೋ ಅಂತ, ಹಾಗೆಲ್ಲ ಗಿಡ ನೆಡೋ ಹಾಗಿಲ್ಲ ಸರ್ ಈಗಿನ ಮಕ್ಕಳು ಅಂದರು. ನಾವು ಓದುವಾಗ ತಡವಾಗಿ ಹೋದರೆ ಮೇಷ್ಟ್ರು ಒಂದು ಬಿಂದಿಗೆ ನೀರು ಹಾಕಿಸಿ ಗಿಡಕ್ಕೆ ಇಡೀ ಶಾಲೆಯನ್ನ ಒಂದು ಉದ್ಯಾನವನವನ್ನಾಗಿ ಮಾಡಿದ್ವಿ.
ನಾನು ಕೇಳಿದೆ, ಇದು ಯಾವಾಗಲಿಂದಪ್ಪ ಈ ಥರ ಇದೆಲ್ಲ ಬಂದಿದೆ? ಇಲ್ಲ, ಕನ್ನಡ ಮಾಧ್ಯಮ ಇದ್ದಾಗ ಗಿಡಕ್ಕೆ ನೀರು ಹಾಕ್ಬೋದು, ಇಂಗ್ಲಿಷ್ ಮಾಧ್ಯಮ ಆದಾಗ ಗಿಡಕ್ಕೆ ನೀರು ಹಾಕೋದಿಲ್ಲ. ಇದು ನಿಮ್ಮ ಚಿಂತನೆಗೆ ಬಿಡ್ತೀನಿ ವಿಚಾರನ. ಕಾನೂನು ಏನು ಹೇಳುತ್ತೆ ಈ ಬಗ್ಗೆ ನನಗೆ ಗೊತ್ತಿಲ್ಲ. ಮಕ್ಕಳಿಂದ ಶೌಚಾಲಯ ತೊಳಸ್ಬಾರ್ದು ಅಂತ ಹೇಳ್ತಾರೆ, ಸರಿ ಒಪ್ಕೊಳ್ಳೋಣ. ಪರಿಸರ ಪ್ರಜ್ಞೆ ಬೆಳೆಸೋದಕ್ಕೆ ಗಿಡಕ್ಕೆ ನೀರು ಹಾಕ್ಬಾರ್ದೆ, ಅದು ತಪ್ಪಾದರೆ ಅದು ಕಾನೂನಿನ ವಿರೋಧವೇ. ಯಾವ ಮಟ್ಟಕ್ಕೆ ಹೋಗಿದೆ ಅಂದರೆ ಇವತ್ತು ಖಾಸಗಿ ಶಾಲೆಗಳು ಮಗುವನ್ನ ಅತಿಥಿಯ ಹಾಗೆ ಕಸ್ಟಮರ್ ಆಗಿ ಬರಮಾಡ್ಕೊಳ್ತಕ್ಕಂಥ ಒಂದು ಕೆಟ್ಟ ಹವ್ಯಾಸಕ್ಕೆ ಬಂದಿದ್ದಾರೆ. The child will be a customer. Child will not a student, is a customer, ಗ್ರಾಹಕ, ಅತಿ ದೊಡ್ಡ ಫೀಸನ್ನು ಕೊಡುವ ಗ್ರಾಹಕ. ಹೀಗಾಗಿ ಮಕ್ಕಳನ್ನ ಫೀಸಿಗಾಗಿ ರಮಿಸುವ, ಓಲೈಸುವ, ಅತಿಥಿ ಅಂತ ಭಾವಿಸುವಂತಹ ಖಾಸಗೀಕರಣದ ದಿನಗಳಲ್ಲಿ ನಮ್ಮ ಕನ್ನಡ ಶಾಲೆಗಳು ಅಪರಂಜಿ. ಬಿಸಿ ಊಟ ಸಿಕ್ಕತ್ತೆ, ಸೈಕಲ್ ಕೊಡ್ತಾರೆ, ಶೂ ಕೊಡ್ತಾರೆ, ಯೂನಿಫಾರ್ಮ್ ಕೊಡ್ತಾರೆ, ಅದನ್ನು ನಾವು ಕನ್ನಡ ಶಾಲೆಗೆ ಸೇರಿಸಲ್ಲ. ಈ ಹೊತ್ತಿನಲ್ಲಿ ಗೌಡರು ಏನ್ ಮಾಡಿದ್ದಾರೆ ಅವರೇ ಮುಂದುವರಿಸಬೇಕು ಅಂತ ನಾನು ಆದೇಶಿಸಲ್ಲ. ಆ ಕೆಲಸವನ್ನ ಇಲ್ಲಿರುವ ಬೇರೆ ಬೇರೆ ಜನ, ಕಾಯಕದ ಜನ ನಿರ್ವಹಿಸಿಕೊಂಡ ಅದು ಒಂದು ಪರಂಪರೆ ಕೊಂಡಿ ಮುಂದುವರಿತಾ ಹೋಗುತ್ತೆ. ಅನೇಕರಲ್ಲಿ ಆ ಥರ ಚಿಂತನೆಯ ದೀಪ ಹಚ್ತಾ ಹೋಗುತ್ತೆ. ಆ ದಿಕ್ಕಿನಲ್ಲಿ ಗ್ರಾಮಗಳಿಂದ ಬಂದು ನಾವೆಲ್ಲ ವಿಚಾರ ಮಾಡಬೇಕು. ಆ ವಿಚಾರ ಮಾಡುವಾಗ ಸ್ವಾರ್ಥವನ್ನು ಪಕ್ಕಕ್ಕಿಡಬೇಕು. ನಾನು ಏನು ಮಾಡಬಲ್ಲೆ, ನನ್ನಿಂದ ಏನು ಸಾಧ್ಯ, ಹೇಗೆ ಪುಟ್ಟ ಹಣತೆ ಹೇಳ್ತೋ ಒಂದಿಷ್ಟು ತಕ್ಕಲೆ ಹೋಗಿಸ್ತಾ ಇರ್ತೀನಿ ಅಂತ ಹಾಗೆ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಕನಸು, ನಾಳಿನ ಭಾರತವನ್ನು ಉಳಿಸಿಕೊಳ್ಳಬೇಕಾದ ಕನಸು, ನಗರೀಕರಣದ ಒತ್ತಡದಿಂದ ನಮ್ಮ ಹಳ್ಳಿಗಳನ್ನು ಉಳಿಸಿಕೊಳ್ಳಬೇಕಾದ ಕನಸು. ಆಗ ಮಾತ್ರ ಈ ಮಕ್ಕಳು ನಾಳೆ ಏನೋ ಆಗ್ತಾರೆ. ಯಾಕೆಂದ್ರೆ ಇವತ್ತು ಸ್ನಾತಕೋತ್ತರ ಪದವಿಯ ಓದುವ ವಿದ್ಯಾರ್ಥಿಗಳಿಗೆ ನಾನು ಪಾಠ ಮಾಡಿದ್ದೀನಿ. MA ಓದುವ ವಿದ್ಯಾರ್ಥಿಗಳಿಗೆ ಕನ್ನಡ ವ್ಯಾಕರಣ ಬರೆಸುವ ದುಸ್ಥಿತಿಯಲ್ಲಿ ನಾವಿದ್ದೇವೆ. ಕನ್ನಡದ ಅಕ್ಷರಮಾಲೆ, ವರ್ಣಮಾಲೆಯನ್ನು BA ತರಗತಿಗಳಿಗೆ ಹೇಳಿಕೊಡಬೇಕಾದ ದುಸ್ಥಿತಿಯಲ್ಲಿ ನಾವಿದ್ದೇವೆ. ಇದು ಎಲ್ಲಿಗೆ ಹೋಗಿ ಮುಟ್ಟತ್ತೆ ಅಂದರೆ, ಆರಂಭದಲ್ಲಿ ನೀವು ತಳಪಾಯವನ್ನು ಕಟ್ಟದೆ ಹೋದರೆ ಆ ಮಕ್ಕಳು ನಾಳೆ ಭಾಷೆಯನ್ನು ಮರೀತಾರೆ, ಭಾಷೆಯನ್ನು ಮರೆತವರು ಆತ್ಮವನ್ನು ಮರೀತಾರೆ, ಕೃತಕವಾಗ್ತಾರೆ, ಪರಂಪರೆಯಿಂದ ಕಳಚ್ಕೊಂಡ್ಬಿಡ್ತಾರೆ. ಅಂಥ ಒಂದು ಪುಣ್ಯದ ದಿನ ಇವತ್ತು. ಒಂದು ಶಾಲೆಯ ನವೀಕರಣ ಅಂದರೆ ಒಂದು ಸಂಸ್ಕೃತಿಯ ನವೀಕರಣ, ಒಂದು ಹೊಸ ಉದಯದ ನವೀಕರಣ. ಇದನ್ನು ಅನೇಕ ಹಳ್ಳಿಗಳಲ್ಲಿ ಪಾಲಿಸುವಂತಾಗಲಿ. ಇವರಿಗೆ ಒತ್ತಾಸೆಯಾಗಿ ನಿಂತ ಇಲ್ಲಿ ಎಲ್ಲ ಮಹನೀಯರು ಮಾತನಾಡಿದ್ದಾರೆ.